ಇಂದಿನಿಂದ ರಾಜ್ಯಾದ್ಯಂತ ಎಸ್ಎಸ್ಎಲ್ಸಿ ಪರೀಕ್ಷೆ ಆರಂಭಗೊಂಡಿದೆ. ಏಪ್ರಿಲ್ ನಾಲ್ಕರವರೆಗೆ ಪರೀಕ್ಷೆ ನಡೆಯಲಿದ್ದು, karnataka ಶಿಕ್ಷಣ ಇಲಾಖೆ ಪರೀಕ್ಷೆಗೆ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಈ ಬಾರಿ ರಾಜ್ಯದ ಎರಡು ಸಾವಿರದ ಏಳ್ನೂರ ಐವತ್ತು ಕೇಂದ್ರಗಳಲ್ಲಿ ಎಂಟು ಲಕ್ಷದ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೆಂಟು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಎದುರಿಸುತ್ತಿದ್ದಾರೆ. ಇನ್ನು ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಐವತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಹದಿನಾಲ್ಕು ಸಾವಿರ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೀತಿದ್ದಾರೆ. ಈ ಬಗ್ಗೆ ಪಬ್ಲಿಕ್ ಇಂಪ್ಯಾಕ್ಟ್ ಜೊತೆ ವಿದ್ಯಾರ್ಥಿಗಳು, ಪೋಷಕರು ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದು ಹೀಗೆ.
ಇಂದಿನಿಂದ ರಾಜ್ಯಾದ್ಯಂತ ಏಪ್ರಿಲ್ ಆರರವರೆಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳು ಪ್ರಾರಂಭವಾಗ್ತಾ ಇದೆ. ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಐವತ್ತು ಕೇಂದ್ರಗಳಲ್ಲಿ ಹದಿನಾಲ್ಕು ಸಾವಿರ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರಿತಾ ಇದ್ದಾರೆ. ಹಾಗಿದ್ರೆ ವಿದ್ಯಾರ್ಥಿಗಳು ಹೇಗೆಲ್ಲ ತಯಾರಿ ನಡೆಸಿದ್ದಾರೆ, ಎಕ್ಸಾಮ್ ಕುರಿತು ಏನು ಹೇಳ್ತಾರೆ, ಬನ್ನಿ ನೋಡ್ಕೊಂಡು ಬರೋಣ. ಹೇಗನ್ಸಿದೆ ಎಕ್ಸಾಮ್ ಬರೀತಿದ್ದಾರೆ?
ಇನ್ನು ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಖುಷಿ. ಆದರೂ ಫಸ್ಟ್ನೇ ಎಕ್ಸಾಮ್ ಅಲ್ವಾ, ಎಲ್ಲೆಲ್ಲಿ ಏನೇನು ಹುಡುಕೊಳ್ಳೋದು ಎಲ್ಲ ಈಗ ಮಾಡ್ಕೋಬೇಕು ಅಷ್ಟೇ. ಹೋಗಿ ರೆಡಿ, ಆಮೇಲೆ ಬರೆಯೋದೇ ಎಕ್ಸಾಮು.
ಧೈರ್ಯ ತುಂಬಿದೆ ಸರ್, ಫೇಸ್ ಮಾಡ್ತಾರೆ ಸರ್.
ರೆಡಿ ಆಗಿದ್ದಾರೆ,
ರೆಡಿ ಆಗಿದ್ದಾರೆ, ಫುಲ್ ರೆಡಿ.
ಯಾವ ರೀತಿ ತಯಾರಿ ನಡೆಸಿದ್ದಾರೆ?
ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ಇದು ಮಾಡಿದ್ದಾರೆ ಸರ್.
ಸ್ವಲ್ಪ ಭಯ ಆಗ್ತಿದೆ.
ಭಯ ಆಗ್ತಿದೆ? ಯಾಕೆ ಭಯ?
ಸ್ಟಾರ್ಟಿಂಗ್ ಟೈಮ್ ಬರೀತಿರೋದು ಅಂತ.
ಕನ್ನಡ ಇದೆ, ಅಷ್ಟು ಟೆನ್ಷನ್ ಇರಲ್ಲ ಅನ್ಸುತ್ತೆ.
ಅಷ್ಟೊಂದು ಟೆನ್ಷನ್ ಇಲ್ಲ.
ಸ್ಕೂಲ್ ಲೆವೆಲಲ್ಲಿ ಹೇಗೆ ಪ್ರಿಪ್ರೇಷನ್ ಮಾಡಿದ್ದಾರೆ ನಿಮ್ಮ ಟೀಚರ್ಸ್ ಎಲ್ಲ?
ಚೆನ್ನಾಗೇ ಮಾಡಿದ್ದಾರೆ.
ಭಯ ಆಗ್ತಿದೆ.
ಯಾಕೆ ಭಯ? ಪ್ರಿಪ್ರೇಟರಿ ಎಲ್ಲ ಆಗಿಲ್ವಾ?
ಆಗಿದೆ, ಆದರೂ ಭಯ ಆಗ್ತಿದೆ. ಎಕ್ಸಾಮ್ ಫೈನಲ್ ಎಕ್ಸಾಮ್ ಅಂತ ಚೆನ್ನಾಗಿ ಬರ್ದು ಬನ್ನಿ ಅಂತ ಅಂದಿದ್ದಾರೆ, ಸ್ಕೋರ್ ಮಾಡಿ ಅಂತ ಅಂದಿದ್ದಾರೆ. ಸ್ಕೋರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಕನ್ನಡ ಏನು ಭಯ ಇಲ್ಲ, ಬೇರೆ ಸಬ್ಜೆಕ್ಟ್ ಒಂದು ಸ್ವಲ್ಪ ಭಯ ಇದೆ. ನಮ್ಮ ಸ್ಕೂಲಲ್ಲಿ ನಮ್ಮ ಸರ್ರು ಹಾಕಿರೋ ಎಫರ್ಟಿಗೆ ನಾವು ತುಂಬ ಸ್ಕೋರ್ ತೆಗಿಬೇಕು ಅಂತ ಆಸೆ ಇದೆ. ಏನಾಗುತ್ತಾ ಗೊತ್ತಿಲ್ಲ.
ತುಂಬ ಎಲ್ಲ ಧೈರ್ಯ ಕೊಟ್ಟಿದ್ದೀವಿ, ತುಂಬ ಚೆನ್ನಾಗಿ ಬರಮ್ಮ ಅಂತ ಹೇಳಿದ್ದೀವಿ. ನೋಡ್ಬೇಕು ಇನ್ನು ಮುಂದೆ ಮಕ್ಕಳದಿದು.
ಸ್ಕೂಲಲ್ಲಿ ಹೇಗೆ ಪ್ರಿಪೇರ್ ಮಾಡಿದ್ದಾರೆ ಮಕ್ಕಳಿಗೆ?
ಇಲ್ಲ, ಸ್ಕೂಲೆಲ್ಲ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ, ಚೆನ್ನಾಗಿ ಅವರು ಅವರು ಟೀಚರ್ಸ್ಗಳೆಲ್ಲ ತುಂಬ ಧೈರ್ಯ ಕೊಟ್ಟಿದ್ದಾರೆ. ಈಗ ನಾವು ಅದ್ರ ಜೊತೆಗೆ ಟೀಚರ್ ಏನೇ ಕೊಟ್ಟರು ಪೇರೆಂಟ್ಸ್ ಸ್ವಲ್ಪ ಇದು ಮಾಡಬೇಕಲ್ಲ, ಹಾಗಾಗಿ ನಾವು ಫುಲ್ ಸಪೋರ್ಟಾಗಿದ್ದೀವಿ. ಏನೇ ಹೆದರ್ಕೋಬೇಡ, ಯಾವುದ್ರ ಬಗ್ಗೆ ಏನು ಚಿಂತೆ ಮಾಡಬೇಡ, ಆರಾಮ ಬರೆಯಮ್ಮ ಅಂತೇಳಿ ಅದಕ್ಕೆ ಕಾಲೇಜ್ ತನಕ ಬಂದು ಜೊತೆಯಲ್ಲೇ ಇದ್ದೀವಿ.
ಇದೆ ಫಸ್ಟ್ ಟೈಮ್ ಎಕ್ಸಾಮ್ ಬರೀತಿದ್ದೀವಿ, ಅದು ಪಬ್ಲಿಕ್ ಒಂದ್ಸತಿನೂ ಅಟೆಂಡ್ ಮಾಡಿಲ್ಲ, ಖುಷಿ ಆಗ್ತಿದೆ.
ಬಿಡಗುಂದಿ ಫಸ್ಟ್ ಎಕ್ಸಾಮ್ ನನ್ನ ಮಗಳದು ಎಸ್ ಎಲ್ ಸಿ, ಒಳ್ಳೆ ಥರದಲ್ಲಿ ಪಾಸ್ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾಯಿದ್ದೀನಿ ಸರ್. ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ.
ಎಸ್ ಎಲ್ ಸಿನೇ ಮೇಯ್ನ್ ಅಲ್ವಾ ಮಕ್ಕಳಿಗೆ, ಅದೇ ಬೇಸಿಕ್ಕು, ಅದ್ರ ಮೇಲೆ ಕಾಲೇಜೆಲ್ಲ ಇದೆ. ಹಂಗಾಗಿ ನಮ್ಮ ಮಕ್ಕಳು ಎಕ್ಸಾಮು ಬೆಳಗ್ಗೆನೇ ಜ ಸ್ವಲ್ಪ ಜಲ್ದಿ ಬಂದಿದ್ದೀವಿ. ಎಕ್ಸಾಮ್ ಬರೀತಾಳೆ ಅಂತೇಳಿ, ಪಾಸ್ ಆಗ್ತಾಳೆ ಅಂತೇಳಿ, ಪರ್ಸೆಂಟೇಜ್ ತೆಗಿಬೇಕಂತೇಳಿ ನಮ್ಮ ಆಸೆ. ನಮ್ಮ ಮಕ್ಕಳು ಓದಬೇಕು.
ಕಾನ್ಫಿಡೆನ್ಸ್ ಕೊಟ್ಟಿದ್ದೀರಾ ಮಕ್ಕಳಿಗೆ?
ಅಲ್ಲ, ಮಕ್ಕಳಿಗೆ ಹೇಳಿದ್ವಿ, ಏನು ತಲೆ ಕೆಡ್ಸ್ಕೊಳ್ಳೋದೇನಿಲ್ಲ, ನೀನು ಪಾಸ್ ಆಗ್ತೀಯ ಹೋಗು, ತಲೆ ಕೆಡ್ಸ್ಕೊಂಬೇಡ ಅಂತ ಹೇಳಿದೀವಿ.
ನಮ್ಮ ಜಿಲ್ಲೆ ಪ್ರಥಮ ರ್ಯಾಂಕ್ ಬರಲಿ ರಾಜ್ಯದಲ್ಲೇ. ಹಾಗೂ ಇಲ್ಲಿ ಈ ಜೂನಿಯರ್ ಕಾಲೇಜ್ ಸೆಂಟ್ರನ್ನ ನಾವು ಗಮನಿಸಿದ್ವಿ. ನನ್ನ ಮಗಳು ಕೂಡ ಎಕ್ಸಾಮ್ ಬರೆಯೋಕ್ಕೆ ಬಂದಿದ್ದಾಳೆ.
ಆ, ಕೆಲವೊಂದು ಆ, ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದ್ದಾರೆ. ಸಿ ಸಿ ಕ್ಯಾಮ್ರಾ ಎಲ್ಲ ಅಳವಡಿಸಿದ್ದಾರೆ, ಪಾರದರ್ಶಕವಾಗಿ ಎಕ್ಸಾಮಿನೇಷನ್ ಮಾಡ್ತಾ ಇದ್ದಾರೆ. ಆದರೆ ಕೆಲವೊಂದು ಈ ಬೆಂಚ್ಗಳು, ಡೆಸ್ಕ್ಗಳು ಅಲುಗಾಡ್ತಾ ಇದೆ. ಸೊ ಮಕ್ಕಳುಗಳು ಅಲ್ಲಿ ಅದನ್ನು ಆ ಆನ್ಸರ್ ಶೀಟ್ನ ಮತ್ತು ಕ್ವಶನ್ ಪೇಪರ್ನ ಇಟ್ಕೊಂಡು ಬರಿಬೇಕಾದ್ರೆ ಸ್ವಲ್ಪ ಶೇಕಿಂಗ್ ಇದೆ. ಸೊ ಹಾಗಾಗಿ ಅದಕ್ಕೆ ಪೂರಕವಾಗಿ ಆ, ಇಲ್ಲಿ ಪ್ರಾಂಶುಪಾಲರನ್ನ ಈಗ ಭೇಟಿ ಮಾಡಿ ಅದನ್ನು ಒಂದು ಸ್ವಲ್ಪ ವ್ಯವಸ್ಥೆ ಮಾಡಿಕೊಡಿ ಅಂತ ನಾವು ಕೇಳಕ್ಕೆ ಹೊರಟಿದ್ದೀವಿ. ಹಾಗಾಗಿ ಎಲ್ಲ ಮಕ್ಕಳಿಗೂ ಶುಭವಾಗಲಿ ಅಂತ ಈ ಮು ಈ ಮುಖಾಂತರ ನಾನು ಹಾರೈಸ್ತೀನಿ.
ಎಕ್ಸಾಮ್ದು
ಇಲ್ಲ, ನನಗೆ ಎಕ್ಸಾಮ್ ಫಿಯರ್ ಇಲ್ಲ.
ಸ್ಕೂಲೆಲ್ಲ ಹೇಗೆ ನಿಮಗೆ ಫೇಸ್ ಮಾಡ
ಇನ್ಸ್ಪಿರೇಷನ್ ಆಗಿದ್ದಾರೆ ನಮಗೂ ಲಾಸ್ಟ್ ಇಯರ್ ಅವರಿಂದ. ಹಾಗೆ ನಮಗೆ ಮೋಟಿವೇಶನ್ ಕೂಡ ಕೊಟ್ಟಿದ್ದಾರೆ, ಹಾಗಾಗಿ ಭಯ ಏನಿಲ್ಲ.
ಎಕ್ಸಾಮ್
ಏನಿಲ್ಲ, ಓದಿದ್ದೀವಿ, ಬರೆಯೋದಷ್ಟೇ. ಎಲ್ಲರಿಗೂ ಆಲ್ the best.
ಏನ್ ಹೇಳ್ತೀರಾ? ಎಕ್ಸಾಮ್ ಹಾಲಿಗೆ ಬಂದಿದ್ದೀರಾ, ಭಯ ಆಗ್ತಿದ್ಯಾ, ಹೇಗೆ ಅನಿಸ್ತಾ ಇದೆ?
ಭಯ ಏನಿಲ್ಲ, ಎಲ್ಲ ಓದಿದರೆ ಈಸಿ ಅನಿಸುತ್ತೆ.
ಇದಿಷ್ಟು ಚಿಕ್ಕಮಗಳೂರಿನ ಜೂನಿಯರ್ ಕಾಲೇಜ್ ಪರೀಕ್ಷಾ ಕೇಂದ್ರದಲ್ಲಿ ಕಂಡು ಬಂದಂತಹ ದೃಶ್ಯಗಳು. ಎಲ್ಲ ವಿದ್ಯಾರ್ಥಿಗಳು ಎಕ್ಸಾಮ್ ಅನ್ನ ಚೆನ್ನಾಗಿ ಬರೆದು ಒಳ್ಳೆ ಪರ್ಸೆಂಟೇಜ್ ತಗೊಳ್ಳಿ ಎಂಬುದು ನಮ್ಮ ಆಶಯ. ವಿಡಿಯೋ ಜರ್ನಲಿಸ್ಟ್ ಮುರಳಿ ಜೊತೆ ಡ್ಯಾನಿ, public impact, ಚಿಕ್ಕಮಗಳೂರು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.